ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮುಖಂಡರುಗಳು ಪಾದಯಾತ್ರೆ ಕೈಗೊಂಡಿರುವ ಶಿಪ್ರಾರ್ ಅವರಿಗೆ ಅಭಿನಂದನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಶನಿವಾರದಂದು ಶಿಪ್ರಾ ಪಾಠಕ ವಾಟರ್ ವುಮೆನ್ ಎಂದೇ ಖ್ಯಾತಿಗೆ ಪ್ರಶಸ್ತಿ ತೆಗೆದುಕೊಂಡಂತಹ ಶಿಪ್ರಾ ಪಾಠಕ್ ಅವರು ನವೆಂಬರ್ ಇಪ್ಪತ್ತೇಳರಿಂದ ಸರಿಸುಮಾರು ಐದು ರಾಜ್ಯಗಳ ಪಾದಯಾತ್ರೆ ಪ್ರಾರಂಭಿಸಿದ್ದು, ಇವರು ರಾಮ ಮಂದಿರ ನಿರ್ಮಾಣವಾದ ನಂತರ ಭಾರತ ದೇಶವು ಸರ್ವ ವ್ಯಾಪಿಯಲ್ಲಿ ಅಭಿವೃದ್ಧಿ ಕಾಣುವಂತೆ ಕರ್ನಾಟಕ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಛತ್ತೀಸ್ಗಢ ಈ ಎಲ್ಲ ರಾಜ್ಯಗಳ ಪಾದಯಾತ್ರೆಯ ಪ್ರವಾಸದಲ್ಲಿ ಪ್ರತಿದಿನ ಮೂವತ್ತು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಪ್ರವಾಸ ಕೈಗೊಂಡು ಈ ಪ್ರವಾಸದ ಉದ್ದೇಶವು ದೇಶದಲ್ಲಿ ಹರಿಯುವ ನದಿಗಳ ಶುದ್ಧೀಕರಣ ಹಾಗೂ ಪಂಚಭೂತಗಳ ಶುದ್ಧೀಕರಣಕ್ಕಾಗಿ ಭಾರತ ದೇಶದಲ್ಲಿ ಜೀವಿಸುವಂತಹ ಪ್ರಾಣಿ ಪಕ್ಷಿಗಳ ಹಿತದೃಷ್ಟಿಯಿಂದ ಶ್ರೀರಾಮನ ನಾಮದೊಂದಿಗೆ ಪಾದಯಾತ್ರೆ ಮೂಲಕ ಕೂಡ್ಲಿಗಿ ಸರಿಸುಮಾರು ಮೂರು ಸಾವಿರದ ಮುನ್ನೂರ ಎಂಬತ್ತು ಕಿಲೋಮೀಟರ್ ಮುಕ್ತಾಯಗೊಂಡಿದ್ದು, ನಂತರ ಕೂಡ್ಲಿಗಿಯಿಂದ ಪಾದಯಾತ್ರೆಯ ಮೂಲಕ ರಾಮೇಶ್ವರ ಪುಣ್ಯಕ್ಷೇತ್ರದ ಮಾರ್ಗವಾಗಿ ಪಾದಯಾತ್ರೆ ಕೈಗೊಂಡಿರುವೆ ಎಂದು ಶಿಪ್ರಾ ಪಾಠಕ್ ತಿಳಿಸಿದರು. ಕೂಡ್ಲಿಗಿ ಪಟ್ಟಣದ ವೆಂಕಟೇಶ್ವರ ದೇವಸ್ಥಾನದ ಡಾಕ್ಟರ್ ಶ್ರೀನಿವಾಸ್ ಹಾಗೂ ಅನೇಕರು ಸ್ವಾಗತಿಸಿಕೊಂಡು ಈ ಸಂದರ್ಭದಲ್ಲಿ ಶಿಪ್ರಾ ಪಾಠಕ್ ಅವರು ವೆಂಕಟೇಶ್ವರ ದೇವರಿಗೆ ಪೂಜೆ ನಮನ ಸಲ್ಲಿಸಿ ಕೂಡ್ಲಿಗಿಯ ಹಿರಿಯ ಮುಖಂಡರಾದ ಲೋಕನಗೌಡರು ಮನೆಗೆ ಆಗಮಿಸಿ ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಎಸ್ಸಿ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸಾಣೆಹಳ್ಳಿ ಹನುಮಂತಪ್ಪ ವಕೀಲರು ಶಿಪ್ರಾ ಅವರ ಪಾದಯಾತ್ರೆ ಕೈಗೊಂಡಿರುವ ಕುರಿತು ಕೇಸರಿ ಶಾಲ್ ಹೊದಿಸುವುದರ ಮೂಲಕ ಹಣ್ಣನ್ನ ಕೊಟ್ಟು ಇವರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಸುನೀಲ್ ಗೌಡ್ರು ಇವರು ಸಹ ಪ್ರಕೃತಿಯ ಹಿತವನ್ನ ಬಯಸುವ ಶಿಪ್ರಾ ಪಾಠಕ್ ಅವರಿಗೆ ಅಭಿನಂದಿಸಿ ಕೇಸರಿ ಶಾಲ್ ಹಾಕಿ ಸನ್ಮಾನಿಸುವುದರ ಮೂಲಕ ಪಾದಯಾತ್ರೆಗೆ ಹೊರಟಿರುವ ಅವರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮುಖಂಡರಾದ ಪದ್ಮನಾಭ ಶೆಟ್ಟಿ, ಸಪ್ತಗಿರೀಶ್, ರವಿಕುಮಾರ್ ವಕೀಲರು, ಆರ್ ಎಸ್ ಎಸ್ ರಾಮಣ್ಣ ಕಟ್ಟಿ, ಬಿಜೆಪಿ ಮುಖಂಡ ಪಂಪಾಪತಿ ಎಲ್ಲರೂ ಕುರಿತು ಅಭಿನಂದನೆ ತಿಳಿಸಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಇವತ್ತು ಭಾರತ ದೇಶ ಎಲ್ಲ ದೇಶಕ್ಕಿಂತ ವಿಶಿಷ್ಟ ವಿಶಿಷ್ಟವಾದ ದೇಶ. ಯಾಕಂದರೆ ಇಲ್ಲಿ ಪ್ರಕೃತಿಯನ್ನು ತಾಯಿಯಂತೆ, ನದಿಗಳನ್ನು ದೇವತೆಯಂತೆ ಪೂಜಿಸುವ ಏಕೈಕ ದೇಶ. ಯಾಕಂದರೆ ಇಲ್ಲಿ ಭಾವನಾತ್ಮಕವಾಗಿ ಪ್ರಕೃತಿ ಮತ್ತು ಮನುಷ್ಯ ಜೀವಿಸ್ತಿದ್ದಾನೆ. ಇಲ್ಲಿ ಪ್ರಕೃತಿಯಲ್ಲಿ ಏನಾದರೂ ಅಸಮತೋಲನ ಆದರೆ ಮನುಷ್ಯನ ಜೀವಕ್ಕೆ ಅಪಾಯ ಕಾದಿದೆ. ಅದಕ್ಕೋಸ್ಕರ ಇದನ್ನು ಮನಗಂಡ ಪಾಠಕ್ ಅವರು ನಾವು ಉತ್ತರದಿಂದ ದಕ್ಷಿಣವರೆಗೂ ಪಾದಯಾತ್ರೆ ಮೂಲಕ ಜನರನ್ನು ಎಚ್ಚರಿಸುವ ಮೂಲಕ ಪರಿಸರ ಜಾಗೃತಿಯನ್ನು, ಪರಿಸರವನ್ನು ಉಳಿಸ್ಬೇಕಂತ ಭಾಳ ಸಂತೋಷದಿಂದ ಅವರು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರ ಪಾದಯಾತ್ರೆಗೆ ಶುಭವಾಗಲಿ. ಇದೇ ರೀತಿ ಮನೆಯ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಅವರ ಪಾದಯಾತ್ರೆಯ ಉದ್ದೇಶ ಮತ್ತು ಮೂಲವನ್ನು ತಿಳಿದುಕೊಂಡು ಅದೇ ರೀತಿ ನಾವು ಜೀವನದಲ್ಲಿ ಪರಿಸರ ಉಳಿಸುವಂಥ ಕಣ ಕಂಕಣಬದ್ಧವಾಗಿ ಕಟ್ಟಿ ಎಲ್ಲರೂ ಪರಿಸರ ಜಾಗೃತಿ ಮೂಡಲೆಂದು ಶುಭ ಹಾರೈಸ್ತೀನಿ.
ಈ ದಿನ ಅಯೋಧ್ಯೆಯಿಂದ ರಾಮೇಶ್ವರಗೂ ಪಾದಯಾತ್ರೆ ಹೊರಟ ಪಾಠಕರಿಗೂ
ಅವ್ರ ಪರಿವಾರದವ್ರಿಗೆ,
ಹಾಗೂ ಅವ್ರ ಪರಿವಾರದವರಿಗೂ ನಮ್ಮ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಮತ್ತು ಎಲ್ಲ ಪರಿವಾರದಿಂದ ಶುಭ ಕೋರ್ತಾ ಇದ್ದೀವಿ. ಅವರ ಪಾದಯಾತ್ರೆ ಶುಭವಾಗಿ ಆರೋಗ್ಯಕರವಾಗಿ ಸಾಗಲಿ ಎಂದು ಪಾ ದೇವರಲ್ಲಿ ಪ್ರಾರ್ಥನೆ.
ತನಕ ಏನು ಪಾದಯಾತ್ರೆ ಹೋಗ್ತಾ ಇದ್ದಾರೆ ಶಿಪ್ರಾ ಪಾಠಕ್ ಅವರು, ಅವ್ರ ಪಾದಯಾತ್ರೆ ಯಶಸ್ವಿ ಆಗಲಿ ಅಂತಂದು ಕೂಡ್ಲಿಗಿ ತಾಲೂಕು ಎಲ್ಲ ನಮ್ಮ ಪರಿವಾರದವರು ಸೇರಿ ನಾವು ಅವರಿಗೆ ಶುಭ ಕಾಮನೆಗಳನ್ನ ಸಲ್ಲಿಸ್ತೀನಿ.
ಪರಿವಾರ,
ಹಾಗೆ ನಾವೇನು ಇವತ್ತಿನ ದಿವಸದಲ್ಲಿ ಬರೀ ನಾವು ಹೋರಾಟ ಮಾಡ್ತಾ ಇದ್ದೀವಿ, ರಾಜಕೀಯ ಮಾತಾಡ್ತಾ ಇದ್ದೀವಿ, ಅದೆಲ್ಲದರ ಮಧ್ಯೆ ಇವತ್ತಿನ ದಿವಸ ಒಂದು ಹೆಣ್ಮಗಳು ದೇಶದ ಸುಭದ್ರತೆಗಾಗಿ ಉತ್ತರ ಉತ್ತರದಿಂದ ದಕ್ಷಿಣದ ತನಕ ದ ನದಿಗಳ ರಕ್ಷಣೆ, ನದಿಗಳ ಶುದ್ಧೀಕರಣ ಮಾಡಲಿಕ್ಕೆ, ರಗ ಕಾಡು ರಕ್ಷಣೆ ಮಾಡಬೇಕು, ಪ್ರಾಣಿಗಳ ರಕ್ಷಣೆ ಮಾಡಬೇಕು ಅಂತಂದು ಏನು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ.
ಉತ್ತರದಿಂದ ದಕ್ಷಿಣ
ಮುಂದಿನ ದಿವಸದಲ್ಲಿ ಅವರಿಗೆ ಏನು ಸಹಕಾರ ಬೇಕಾದರೂ ನಾವೆಲ್ಲರೂ ಸೇರಿ ಕೈ ಜೋಡಿಸ್ತೀವಿ. ಅವ್ರ ಪಾದಯಾತ್ರೆ ಯಶಸ್ವಿ ಆಗಲಿ, ಅವ್ರ ಆರೋಗ್ಯ ಚೆನ್ನಾಗಿರಲಿ, ಇನ್ನೂ ನಮ್ಮ ದೇಶಕ್ಕೆ ಹೆಚ್ಚಿನ ರಕ್ಷಣೆ ಇವರ ಒಂದು ಪಾದಯಾತ್ರೆಯಿಂದ ಸಿಗಲಿ ಅಂತಂದು ಎಲ್ಲರಿಗೂ ಎಲ್ಲರಲ್ಲೂ ಕೇಳ್ಕೊತೀನಿ.
ಸೇವೆ ಸೇವೆ ಸಹ ಪ್ರಕೃತಿಯನ್ನು ಆರಾಧನೆ ಮಾಡಿರ್ತಕ್ಕಂಥದ್ದು. ನಾವು ಪ್ರಕೃತಿ ಇಲ್ದಲೆ ಮನುಷ್ಯ ಇರಲಿಕ್ಕಾಗಲ್ಲ, ಪಶು ಪಕ್ಷಿಗಳು ಇರಲಿಕ್ಕಾಗಲ್ಲ, ಯಾವುದೂ ಇರಲಿಕ್ಕಾಗಲ್ಲ. ಅವೆಲ್ಲವೂ ಬೇಕಿದ್ದಾಗ ಮಾತ್ರ ನಾವು ಸತ್ಯಕ್ಕೆ ಸುರಕ್ಷಿತವಾಗಿರ್ತೀವಿ. ಭಾರತ ಪರಿಸರವನ್ನು ಪೂಜೆ ಮಾಡಿರ್ತಕ್ಕಂಥ ದೇಶ. ಆಗಾಗ ಆ ಪರಿಸರವನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಈ ಮಹಾ ಕಾರ್ಯವನ್ನು ಇವರು ಪಾಠಕ್ ಅವ್ರು ಮಾಡ್ತಿರ್ತಕ್ಕಂಥದ್ದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಸತಿಗೆ ಇದರ ಜಾಗೃತಿಯನ್ನು ನಾವು ಆಗಬೇಕು. ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳನ್ನು ಉಳಿಸ್ಬೇಕಂತಕ್ಕಂಥದ್ದು ಅವರ ಉದ್ದೇಶ ಇದೆ. ಅವರ ಉದ್ದೇಶ ಎಲ್ಲರೂ ಸಹ ಸೇರಿ ನಾವು ಅವ್ರಿಗೆ ಕೈ ಜೋಡಿಸೋಣ. ಜೈ ಶ್ರೀರಾಮ್.
जय सिया राम। मेरी ये पदयात्रा जो उत्तर प्रदेश अयोध्या से रामेश्वरम जा रही है, लगभग चार हज़ार किलोमीटर की राम वन गमन पथ की यात्रा है। और इस यात्रा का मुख्य उद्देश्य है जल, जंगल, जीव, जमीन की रक्षा करना। राम ने अपने वनगमन के दौरान इन्हीं सब की रक्षा करते हुए असुरों का संहार किया था। हमें ऐसे सारे तत्वों को नष्ट करना है जो हमारे पर्यावरण के विरोध में हैं, जो हमारे पर्यावरण को नष्ट कर रहे हैं। और इसी परंपरा में ये यात्रा अब उत्तर प्रदेश, छत्तीसगढ़, मध्य प्रदेश, महाराष्ट्र की सीमा को पार करते हुए कर्नाटक में प्रवेश कर गई है, जहां आज विश्व हिंदू परिषद, आर एस एस, भाजपा के पदाधिकारी लोगों ने इस यात्रा का स्वागत किया है, जिनका मैं बहुत आभार प्रकट करती हूँ। आगे भी आप सब सहयोग बनाए रखें।
ಇಂಡಿವಿಜುವಲ್ ಆಗಿ ಉತ್ತರ ಪ್ರದೇಶದವರು, ಅವ್ರ ಹೆಸರು ಶ್ರೀ ಪ್ರ ಶಿಪ್ರಾ ಪಾಠಕ್ ಅಂತೇಳಿ. ಅವರ ಉದ್ದೇಶ ಇಷ್ಟೇ, ನದಿ ನೀರು ವಾಟರ್ ವುಮೆನ್ ಅಂತಂದು ಹೇಳ್ಬಿಟ್ಟು ಟೈಮ್ಸ್ ಆಫ್ ಇಂಡಿಯಾದವರು ಅವರಿಗೆ ಒಂದು ಆ, ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅವರಿಗೆ. ಅವರ ಉದ್ದೇಶ ಇಷ್ಟೇ, ಎಲ್ಲ ನದಿಗಳು ಸ್ವಚ್ಛವಾಗಿರಬೇಕು. ಆ ತದನಂತರ ಎಲ್ಲ ನದಿಗಳು ಬಗ್ಗೆ ಎಲ್ಲರೂ ಸ್ವಲ್ಪ ಆ, ಜವಾಬ್ದಾರಿಯಿಂದ ಆ, ನದಿ ನದಿ ಬಗ್ಗೆ ಜವಾಬ್ದಾರಿ ತಗೋಬೇಕು. ಆ, ಪ್ರ- ಪ್ರಕೃತಿ ಸ್ವಚ್ಛವಾಗಿರಬೇಕು.
ಪ್ರಕೃತಿ
ಕಾಡು, ನದಿ, ನೀರು ಎಲ್ಲ ಬಹಳ ಮುಖ್ಯವಾದದ್ದು ಅಂತ ಅವರ ಉದ್ದೇಶ. ಆ ಉದ್ದೇಶ ಇಟ್ಕೊಂಡು ಉತ್ತರ ಪ್ರದೇಶದಿಂದ ನವೆಂಬರ್ ಇಪ್ಪತ್ತೇಳನೇ ತಾರೀಕು ಅವ್ರು ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಛತ್ತೀಸ್ಗಢ, ಮಹಾರಾಷ್ಟ್ರ, ಕರ್ನಾಟಕ, ಆಮೇಲೆ ಆ, ತಮಿಳ್ನಾಡು, ಇಲ್ಲಿ ಅಯೋಧ್ಯೆ ಅಯೋಧ್ಯೆಯಿಂದ ರಾಮೇಶ್ವರದವರೆಗೂ ಅವರ ನಾಲ್ಕು ಸಾವಿರ ಕಿಲೋಮೀಟ್ರ್ ಪಾದಯಾತ್ರೆ ಮಾಡಬೇಕು, ಇದೇ ಉದ್ದೇಶ ಇಟ್ಕೊಂಡು ಅಂತೇಳಿ ಅವರು ಬಂದಿದ್ದಾರೆ.
ರಾಮೇಶ್ವರ,
ಈಗ ಇಲ್ಲಿ ಕೂಡ್ಲಿಗೆ ಮೂರು ಸಾವಿರದ ಮುನ್ನೂರ ಎಂಬತ್ತೆರಡು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದಾರೆ. ಇನ್ನು ಮುಂದಿನ ಆ, ನಾಲ್ಕು ಸಾವಿರ ಕಿಲೋಮೀಟ್ರ್ ಇನ್ನು ಅವಧಿಯಲ್ಲಿ ಅವ್ರು ಕಂಪ್ಲೀಟ್ ಮಾಡಬೇಕು ಅಂತ ರಾಮೇಶ್ವರಿಗೆ ಅಂತ ಅಂದ್ಕೊಂಡು ಅವರೊಂದು ಕುಟುಂಬ ಸಮೇತ ತಂದೆ ಅವರು, ಅಣ್ಣರು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೆ.
ಅಣ್ಣ.
ಅದಕ್ಕೆ ಭಾಳ ಖುಷಿ ಆಯಿತು. ನಾವು ಬಂದು welcome ಮಾಡ್ಕೊಂಡು ಇಲ್ಲಿ ಅವರಿಗೆ ಹೆಚ್ಚಿನ ಅವರಿಗೆ ನಮ್ಮ ಕಡೆಯಿಂದನೂ ನಮ್ಮ ಸಂಘ ಸಂಘ ಪರಿವಾರದ ಕಡೆಯಿಂದನೂ.